ನಮಸ್ಕಾರ ಸ್ನೇಹಿತರೆ, Veerabhadraiah Demaiah speaking from Kalyananagar, welcoming to Vision Village School Master Academy, Kalyananagar, Bangalore. ಇದು ದೃಷ್ಟಿಗ್ರಾಮ ಶಿಕ್ಷಣ ಶೈಕ್ಷಣಿಕ ಶಾಲೆ, ಕಲ್ಯಾಣನಗರ, ಬೆಂಗಳೂರು. ದೂರವಾಣಿ ಒಂಬತ್ತು ಆರು ಆರು ಮೂರು ಎಂಟು ಎರಡು ಎಂಟು ನಾಲ್ಕು ಎರಡು ಎಂಟು. V V S M Academy, a School of Arts and Science, the best UNESCO heritage sites in India, Dholavira, a Harappan city. All you need to know about UNESCO World Heritage Site, Dholavira, a Harappan city. These are the remains of Dholavira Harappan city. Dholavira Harappan ನಗರ ಹರಪ್ಪನ್ ನಾಗರೀಕತೆಯ ದಕ್ಷಿಣದ ಕೇಂದ್ರವಾದ ಪುರಾತನ ನಗರವಾದ ಧೋಲವೀರಾ ಗುಜರಾತ್ ರಾಜ್ಯದ ಖದೀರ್ ಎಂಬ ಶುಷ್ಕ ದ್ವೀಪದ ನಡುವೆ ಆಕ್ರಮಿಸಿಕೊಂಡಿದೆ. ಅಂದರೆ ಶುಷ್ಕ ದ್ವೀಪದ ನಡುವೆ ಇದೆ. ಮೂರು ಸಾವಿರ ಒಂದು ಸಾವಿರದ ಐನೂರರಿಂದ ಬಿ ಸಿ ಪುರಾತತ್ವಶಾಸ್ತ್ರದ ಸ್ಥಳ. ಆಗ್ನೇಯ ಏಷ್ಯಾದ ಅವಧಿಯಿಂದ ಉತ್ತಮ ಸಂ ಉತ್ತಮವಾಗಿ ಸಂರಕ್ಷಿಸಲ್ಪಟ್ಟ ನಗರ ವಸಾಹತುಗಳಲ್ಲಿ ಇದು ಒಂದಾಗಿದೆ. ಇದು ಕೋಟೆಯ ನಗರ ಮತ್ತು ಸ್ಮಶಾನವನ್ನು ಸಹ ಒಳಗೊಂಡಿದೆ. ಎರಡು ಕಾಲೋಚಿತ ಸ್ಟ್ರೀಮ್ಗಳು ನೀರನ್ನು ಒದಗಿಸುತ್ತವೆ, ಇಲ್ಲಿ ಒದಗಿಸುತ್ತಿದ್ದವು. ಈ ಪ್ರದೇಶದಲ್ಲಿ ವಿರಳ ಒಂದು ಸಂಪನ್ಮೂಲದಿಂದ ಕೂಡಿದೆ. ಗೋಡೆಗಳಿಂದ ಕೂಡಿದ ನಗರ, ಭಾರಿ ಭದ್ರವಾದ ಕೋಟೆ ಮತ್ತು ವಿದ್ಯುಕ್ತ ಮೈದಾನವನ್ನೂ ಸಹ ಒಳಗೊಂಡಿರ್ತದೆ. ಜೊತೆಗೆ ವಿವಿಧ ಅನುಪಾತದ ಗುಣಮಟ್ಟದ ಅತ್ಯಾಧುನಿಕ ನೀರು ನಿರ್ವಹಣಾ ವ್ಯವಸ್ಥೆಯ ವ್ಯವಸ್ಥೆಯನ್ನು ಹೊಂದಿರ್ತದೆ. ಕಠಿಣ ಪರಿಸರದಲ್ಲಿ ಬದುಕಲು ಮತ್ತು ಅಭಿವೃದ್ಧಿ ಹೊಂದಲು ಅವರ ಹೋರಾಟದಲ್ಲಿ ಧೋಲಾವೀರಾ ಜನರ ಜಾಣ್ಮೆಯನ್ನು ಪ್ರದರ್ಶಿಸ್ತದೆ. ಅಂದರೆ ಅತ್ಯಂತ ಉತ್ಕೃಷ್ಟವಾದ, ಅತ್ಯಂತ ವೈಜ್ಞಾನಿಕವಾಗಿ ಕಟ್ಟ ಕಟ್ಟಿರ್ತಕ್ಕಂತಹ ಸ್ಥಳ ಧೋಲವೀರಾ ಹರಪ್ಪನ್ ನಗರ. ಈ ಸ್ಥಳವು ಹರಪ್ಪನ್ ಸಾವಿನ ವಿಶಿಷ್ಟ ದೃಷ್ಟಿಕೋನಕ್ಕೆ ಸಾಕ್ಷಿಯಾಗಿ ಆರು ವಿಧದ ಸಮಾನಿಗಳ ಸಮಾಧಿಗಳನ್ನು ಹೊಂದಿರುವ ದೊಡ್ಡ ಸ್ಮಶಾನವನ್ನು ಒಳಗೊಂಡಿದೆ. ಅಂದರೆ ಅವರು ಆಗಿನ ಜನರು ಸತ್ತ ನಂತರ ಸಮಾಧಿಯನ್ನು ಯಾವ ರೀತಿ ಕಟ್ಟಲ್ಪಡ್ತಿದ್ರು ಕಟ್ತಿದ್ರು ಅಂತ ಅಂತಕ್ಕಂಥದ್ದು ಸಹ ನಮಗೆ ಇಲ್ಲಿ ಮುಖ್ಯ ಸ್ನೇಹಿತರೆ. ಆನಂತರ ಮಣಿ ಸಂಸ್ಕರಣಾ ಕಾರ್ಯಾಗಾರಗಳು ಮತ್ತು ತಾಮ್ರ, ಚಿಪ್ಪು, ಕಲ್ಲು, ಅರೆ ಅಮೂಲ್ಯ ಕಲ್ಲುಗಳು, ಪ್ರಿಷಿಯಸ್ ಸೆಮಿ ಪ್ರಿಷಿಯಸ್ ಸ್ಟೋನ್ಸು, ಆಮೇಲೆ ಆಭರಣಗಳು, ಟೆರಕೋಟ, ಚಿನ್ನ, ದಂತ ಮತ್ತು ಇತರ ವಸ್ತುಗಳಂತಹ ವಿವಿಧ ಕಲಾಕೃತಿಗಳು ಪುರಾತತ್ವಶಾಸ್ತ್ರದ ಉತ್ಖನನದ ಸಮಯದಲ್ಲಿ ಕಂಡುಬಂದಿವೆ. ಇದು ಸಂಸ್ಕೃತಿಯ ಕಲಾತ್ಮಕ ಮತ್ತು ತಾಂತ್ರಿಕ ಸಾಧನೆಗಳನ್ನು ಪ್ರದರ್ಶಿಸುತ್ತದೆ ಸ್ನೇಹಿತರೆ. ನೋಡಿ, ಹರಪ್ಪನ್ ನಗರದೊಂದಿಗೆ ಆಂತರಿಕ ಪ್ರದೇಶದ ವ್ಯಾಪಾರಕ್ಕೆ ಪುರಾವೆಗಳಿದ್ದಾವೆ. ಹಾಗೆಯೇ ಮೆಸೊಪಟೋಮಿಯಾ ಪ್ರದೇಶ ಮತ್ತು ಓಮನ್ ಪರ್ಯಾಯ ದ್ವೀಪದ ನಗರಗಳೊಂದಿಗೆ ತಮ್ಮ ವ್ಯಾಪಾರ ವಹಿವಾಟುಗಳನ್ನು ಸಹ ಇಟ್ಟುಕೊಂಡಿದ್ದರು ಅಂತಕ್ಕಂಥದ್ದು ಸಹ ಪತ್ತೆಯಾಗಿದೆ ಸ್ನೇಹಿತರೆ. Harappan city of Dholavira in Kutch among UNESCO's World Heritage. ನೋಡಿ, ಇದು ಧೋಲಾವೀರಾ ಉತ್ಖನನ ಸಮಯದಲ್ಲಿ ದೊರಕಿರ್ತಕ್ಕಂತಹ ವಿಶೇಷ ದೃಶ್ಯಗಳು. B V S M Academy Academy a school of arts and science ಸ್ನೇಹಿತರೆ. Veerabhadraiah Demaiah, V V S M Academy, Veerabhadraiah Demaiah Drishtigrama ಶಿಕ್ಷಣ ಶೈಕ್ಷಣಿಕ ಶಾಲೆ, ಕಲ್ಯಾಣ ನಗರ, ಬೆಂಗಳೂರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.